ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ. ಈ ಸುಂದರ ಕಾರ್ಯಕ್ರಮದ ಉದ್ಘಾಟಕರು ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮೆಲ್ಲರ ನೆಚ್ಚಿನ ಮಾಜಿ ಸಂಸದರು, ಬಮೂಲ್ನ ಅಧ್ಯಕ್ಷರು ಮಾನ್ಯ ಶ್ರೀ ಡಿ.ಕೆ. ಸುರೇಶ್ ಅವರೇ, ಬಮೂಲ್ನ ಎಲ್ಲ ಹಿರಿಯ ನಿರ್ದೇಶಕರುಗಳೇ, ಕಹಾಮಾದ ಆತ್ಮೀಯ ನಿರ್ದೇಶಕರುಗಳೇ, ಬಮೂಲ್ ಮತ್ತು ಕೆಎಂಎಫ್ ಎಂಪ್ಲಾಯೀಸ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳೇ ಮತ್ತು ಸದಸ್ಯರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ನನ್ನ ಆತ್ಮೀಯ ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗದವರೇ, ನಾಡಪ್ರಭು ಕೆಂಪೇಗೌಡರ ಬಗ್ಗೆ ನಾವೆಲ್ಲರೂ ಕೂಡ ಸಾಕಷ್ಟು ಓದಿದ್ದೀವಿ ಇತಿಹಾಸವನ್ನು. ಈಗ ತಾನೇ ನಮ್ಮ ಧರ್ಮೇಂದ್ರ ಕುಮಾರ್ ಅರೇನಹಳ್ಳಿಯವರು ಕೂಡ ಸಂಕ್ಷಿಪ್ತವಾಗಿ ಮಾತಾಡಿದ್ದಾರೆ. ಅವರು ಇತಿಹಾಸಕಾರರು ಮತ್ತು ಹೆಚ್ಚು ಪ್ರಸಿದ್ಧ ರಾಜಮನೆತನದ ಬಗ್ಗೆ ಅಧ್ಯಯನ ಮಾಡಿ ಅದನ್ನು ನಾಡಿನ ಎಲ್ಲ ಜನರಿಗೆ ತಿಳಿಸ್ಕೊಡ್ಬೇಕು ಮತ್ತು ಮುಟ್ಟಿಸ್ಬೇಕು ಅಂತ ಹೇಳಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗಾಗಲೇ ಒಂದಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ತಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಾಡಪ್ರಭು ಕೆಂಪೇಗೌಡರು 1510ರಲ್ಲಿ ಜನನ ಆಯ್ತು ಅವ್ರದ್ದು. ಅಲ್ಲಿಂದ ಸುಮಾರು 60 ವರ್ಷಗಳ ಕಾಲ 1569ರವರೆಗೆ ಅವರ ಜೀವಿತಾವಧಿ. ಹುಟ್ಟಿನಿಂದಲೂ ಕೂಡ ಅವರು ಮರಣದವರೆಗೂ ಕೂಡ ಅವರ ಇತಿಹಾಸವನ್ನು ನಾವೆಲ್ಲರೂ ಕೂಡ ತಿಳ್ಕೊಂಡ್ರೆ ನಾಡಪ್ರಭು ಕೆಂಪೇಗೌಡರ ಮಾದರಿ ಜೀವನ, ಮಾದರಿಯಾದ ಆಡಳಿತ, ನಾವೇನಿವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಹೇಳಿ ಕರೀತಾ ಇದ್ದೀವಿ, ಈ ಒಂದು ಸುಂದರ ನಗರದ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರು. ಅವ್ರು ಹುಟ್ಟಿದಾಗ ಅವರ ತಂದೆ ಕೆಂಪರಂಜೇಗೌಡರು ಮತ್ತು ತಾಯಿ ಕೆಂಪಾಂಬ ಇವರ ಮಗನಾಗಿ ಹುಟ್ಟುತ್ತಾರೆ. ಆದರೆ ಅವ್ರದ್ದು ಕೂಡ ಪಾಳೆಗಾರಿಕೆಯ ಮತ್ತು ಪಾಳೆಗಾರರ ವಿಜಯನಗರದ ಸಾಮಂತರಾಗಿದ್ದಾಗ ಅವರ ತಂದೆಯ ಜೊತೆ ನಮ್ಮ ಧರ್ಮೇಂದ್ರ ಕುಮಾರ್ ಹೇಳ್ತಾ ಇದ್ದರು, ಹಂಪಿಯ ಉತ್ಸವವನ್ನು ನೋಡಲಿಕ್ಕೆ ಬಾಲ್ಯದ ದಿನಗಳಲ್ಲಿ ಹೋಗ್ತಾ ಇರ್ತಾರೆ. ಆ ಬಾಲ್ಯದಲ್ಲಿ ಆದಂತಹ ಅನುಭವಗಳನ್ನು ನಂತರದಲ್ಲಿ ಅವರು ಅಧಿಕಾರಕ್ಕೆ ಬಂದಾಗ ಹೇಗೆ ಅದನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಬೇಕು, ಆಡಳಿತವನ್ನು ಹೇಗೆ ಮಾಡಬೇಕು ಮತ್ತು ಪ್ರಜಾಪ್ರಿಯ, ನಾವೇನಿವತ್ತು ಜನಪ್ರಿಯ ಜನಾನುರಾಗಿ ಅಂತ ಹೇಳ್ತೀವಿ, ಆ ಕೆಲಸವನ್ನು ಪದಶಃ ಕೆಲಸ ಮಾಡಿದಂಥ ನಾಡಪ್ರಭುಗಳು ನಮ್ಮ ಹಿರಿಯ ಕೆಂಪೇಗೌಡರು. ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರಲ್ಲಿ ಸಾಕಷ್ಟು ಶ್ರೇಷ್ಠ ದೊಡ್ಡ ದೊಡ್ಡ ಉದ್ಯಾನವನಗಳೇನಿದೆಯಲ್ಲ, ಈ ಉದ್ಯಾನವನಗಳ ಕಲ್ಪನೆ ನಮ್ಮ ನಾಡಪ್ರಭು ಕೆಂಪೇಗೌಡರದ್ದು.
ಸಾಕಷ್ಟು ಕೆರೆಗಳನ್ನು ಕಟ್ಟಿಸುವಂಥದ್ದು, ಕೋಟೆಗಳನ್ನು ಕಟ್ಟಿಸಿದ್ದು ಮತ್ತು ಕಲ್ಯಾಣಿಗಳನ್ನು ನಿರ್ಮಾಣ ಮಾಡಿದ್ದು ಮತ್ತು ಈ ರಸ್ತೆಯ ಬದಿಗಳಲ್ಲಿ ಸಾಲು ಮರಗಳನ್ನು ನೆಡುವಂಥ ಅಭೂತಪೂರ್ವವಾದ ಕೆಲಸವನ್ನು ಮಾಡಿದ್ದು ನಾಡಪ್ರಭು ಕೆಂಪೇಗೌಡರು. ತಮಗೆ ಗೊತ್ತಿದೆ, ಅವ್ರು ಹೇಳ್ತಾ ಇದ್ರು, ಬೆಂಗಳೂರನ್ನ ನಿರ್ಮಾಣ ಮಾಡಬೇಕು ಅಂದ್ರೆ ಯಾವ ನಗರವನ್ನ ಯಾವ ಪ್ರದೇಶವನ್ನ ರಾಜಧಾನಿ ಮಾಡಬೇಕು ಅಂತ ಬಂದಾಗ ಅವರೊಂದು ಪ್ರತೀತಿ ಇದೆ, ಕಥೆ. ಹೀಗೆ ಪ್ರವಾಸ ಹೋಗ್ತಾ ಇರ್ತಾರೆ. ಪ್ರವಾಸ ಹೋಗ್ಬೇಕಾದ್ರೆ ಒಂದು ಮೊಲ ನಾಯಿಯನ್ನ ಅಟ್ಟಿಸ್ಕೊಂಡು ಹೋಗ್ತಿರ್ತದೆ. ಅದು ಬೇಟೆ ನಾಯಿ. ಆ ನಾಯಿಯನ್ನ ಮೊಲ ಅಟ್ಟಿಸ್ಕೊಂಡು ಹೋಗ್ತಾ ಇರ್ತದೆ. ಅವ್ರಿಗೆ ಅನ್ಸುತ್ತೆ, ಮೊಲನೇ ನಾಯಿಯನ್ನು ಅಟ್ಟಿಸ್ಕೊಂಡು ಹೋಗ್ಬೇಕಾದ್ರೆ ಇದು ನಿಜವಾಗಲೂ ವೀರಭೂಮಿ, ಇದು ಶ್ರೇಷ್ಠ ಭೂಮಿ ಇದೆ, ಇಲ್ಲಿ ನಾವು ರಾಜಧಾನಿಯನ್ನ ಮಾಡಬೇಕು ಅಂತೇಳಿ ಯಲಹಂಕವನ್ನ ರಾಜಧಾನಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದನ್ನ ಎಲ್ಲ ಹಿರಿಯರ ಜೊತೆ ಚರ್ಚೆ ಮಾಡಿಕೊಂಡು ರಾಜಧಾನಿಯನ್ನು ಮಾಡ್ತಾರೆ. ಅದಾದ ನಂತರದಲ್ಲಿ ಪಟ್ಟಾಭಿಷೇಕ ಆಗುತ್ತೆ, ಎಲ್ಲ ಅಧಿಕಾರವನ್ನ ಮಾಡ್ತಾರೆ. ಅಧಿಕಾರ ಮಾಡ್ಬೇಕಾದ್ರೆ 5 ಮುಖ್ಯವಾದ ಘಟ್ಟಗಳನ್ನ ಅವರು ಅನುಷ್ಠಾನ ಮಾಡ್ತಾರೆ. ಒಂದು, ಈ ನಾಡಿಗೆ ರಕ್ಷಣೆ ಸಿಗ್ಬೇಕು, ಪ್ರಜೆಗಳಿಗೆ ರಕ್ಷಣೆ ಇರಬೇಕು ಅಂದ್ರೆ ನಾವು ಕೋಟೆಗಳನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಬೆಂಗಳೂರಿನ 4 ದಿಕ್ಕುಗಳಲ್ಲಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ 4 ಮಹಾದ್ವಾರಗಳನ್ನ ಕಟ್ತಾರೆ, 4 ಕೋಟೆಗಳನ್ನ ಕಟ್ತಾರೆ. ಆ ಕೋಟೆಗಳನ್ನ ಭದ್ರವಾಗಿ ಕಟ್ಟಿ ಈ ನಾಡಿನ ಮತ್ತು ಈ ನಾಡಿನ ಜನರ ರಕ್ಷಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನ ನಿಜವಾಗ್ಲೂ ಕೂಡ ಭದ್ರ ಆಗಿ ಅನುಷ್ಠಾನಗೊಳಿಸ್ತಾರೆ. ಅದಾದ ಮೇಲೆ ಪ್ರತಿ ಪ್ರದೇಶ ಯಾವಾಗಲೂ ಹಸಿರಿನಿಂದ ಕೂಡಿರಬೇಕು, ಜನಗಳಿಗೆ ನೀರು ಸಿಗಬೇಕು ಮತ್ತು ನಾವೇನಿವತ್ತು ಅಂತರ್ಜಲಕ್ಕೆ ಸಾಕಷ್ಟು ಹೋರಾಟ ಮಾಡ್ತಾ ಇದ್ದೀವಿ, ಅಂತರ್ಜಲದ ಪರಿಕಲ್ಪನೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದನ್ನ ಸುಮಾರು 600 ವರ್ಷಗಳ ಹಿಂದೆ ನಾಡಪ್ರಭು ಕೆಂಪೇಗೌಡರು ಮಾಡಿದ್ರು. ಹಾಗಾಗಿನೇ ಇವತ್ತು ನಾವೇನು ಸಾಕಷ್ಟು ಕೆರೆಗಳು ನೋಡ್ತೀವಿ ಬೆಂಗಳೂರಲ್ಲಿ, ಆ ಎಲ್ಲ ಕೆರೆಗಳ ನಿರ್ಮಾತರು ನಮ್ಮ ನಾಡಪ್ರಭು ಕೆಂಪೇಗೌಡರು. ಹಲಸೂರು ಕೆರೆ ಆಗ್ಬೋದು, ಕೆಂಪಾಂಬುದಿ ಕೆರೆ ಆಗ್ಬೋದು, ಲಿಂಗಾಂಬುದಿ ಕೆರೆ ಆಗ್ಬೋದು, ಈ ಥರದ ದೊಡ್ಡ ದೊಡ್ಡ ಕೆರೆಗಳನ್ನ ಕಟ್ಟಿ ಆ ಕೆರೆಗಳಲ್ಲಿ ನೀರು ಸಂಗ್ರಹ ಆಗ್ಬೇಕು, ಅಂತರ್ಜಲ ಜಾಸ್ತಿ ಆಗ್ಬೇಕು ಅಂತ ಹೇಳಿ ಅವತ್ತನೇ ಯೋಚನೆ ಮಾಡಿದಂಥ ಮಹಾನುಭಾವ ನಮ್ಮ ನಾಡಪ್ರಭು ಕೆಂಪೇಗೌಡರು. ಜೊತೆಗೆ ದೇವಸ್ಥಾನಗಳನ್ನ ಕಟ್ಟಬೇಕು ಅಂತ ಹೇಳಿ ಇವತ್ತು ನಾವೇನು ದೊಡ್ಡ ಬಸವನ ಗುಡಿ ಅಂತ ಹೇಳಿ ಬುಲ್ ಟೆಂಪಲ್ ಅಂತ ಹೇಳ್ತೀವಿ, ಗವಿ ಗಂಗಾಧರೇಶ್ವರ ಟೆಂಪಲ್ ಅಂತ ಹೇಳ್ತೀವಿ. ಈ ಥರದ ಶ್ರೇಷ್ಠ ಐತಿಹಾಸಿಕವಾದ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿ ಎಲ್ಲರೂ ಕೂಡ ನಾವು ದೇವರುಗಳಲ್ಲಿ ಪ್ರಾರ್ಥನೆ ಮಾಡಬೇಕು, ಶಾಂತಿಯುತವಾಗಿ ಬದುಕಬೇಕು, ಏನಾದರೂ ಸೌಹಾರ್ದಯುತವಾಗಿ ನಾವೆಲ್ಲರೂ ಇರಬೇಕು ಅಂತಂದ್ರೆ ಈ ಥರದ ಧಾರ್ಮಿಕ ಭಾವನೆಗಳಲ್ಲೂ ಕೂಡ ಜನಗಳು ಇರಬೇಕು ಆಗುತ್ತೆ ಅಂತ ಹೇಳಿ ಆ ದೇವಸ್ಥಾನಗಳಿಗೆ ಮತ್ತು ದೇವಾಲಯಗಳ ನಿರ್ಮಾಣ ಮತ್ತು ಅಭಿವೃದ್ಧಿಗೆ ಸಾಕಷ್ಟು ಕೆಲಸವನ್ನು ಮಾಡಿ ನಮಗೆ ಮಾದರಿಯಾಗಿದ್ದಾರೆ. ಜೊತೆಗೆ ದೇವಸ್ಥಾನದ ಎಲ್ಲ ಆಸ್ಪಾಸ್ಗಳಲ್ಲಿ ಕಲ್ಯಾಣಿ ಅಂತ ನಾವೇನು ಕರಿತಾ ಇದೀವಲ್ಲ, ಆ ಕಲ್ಯಾಣಿಗಳನ್ನು ಕೂಡ ನಿರ್ಮಾಣ ಮಾಡಬೇಕು. ಕಲ್ಯಾಣಿಗಳ ಮುಖಾಂತರ ಬರುವ ನೀರಿನಿಂದ ದೇವಸ್ಥಾನಗಳಿಗೆ ಅದನ್ನು ಬಳಸಬೇಕು ಅಂತ ಹೇಳಿ ಕಲ್ಯಾಣಿಯ ಒಂದು ಕಾನ್ಸೆಪ್ಟ್ ಪರಿಕಲ್ಪನೆಯನ್ನು ಕೂಡ ನಮ್ಮ ನಾಡಪ್ರಭು ಕೆಂಪೇಗೌಡರು ತಂದರು. ಅದಾದ ಮೇಲೆ ಉದ್ಯಾನವನಗಳ ನಿರ್ಮಾಣ ಆಗಬೇಕು ಅಂತ ಉದ್ಯಾನವನಗಳ ನಿರ್ಮಾಣ ಮಾಡಿ ಎಲ್ಲ ನಾಗರಿಕರು ಕೂಡ ಅಲ್ಲಿ ವಿಶ್ರಾಂತಿಯನ್ನು ಬಯಸಬೇಕು, ವಿಶ್ರಾಂತಿಯನ್ನು ಪಡ್ಕೋಬೇಕು ಮತ್ತು ಉತ್ತಮವಾದ ಗಾಳಿ ಅವ್ರಿಗೆ ಸಿಗಬೇಕು ಅನ್ನೋದು ಕೂಡ 600 ವರ್ಷಗಳ ಹಿಂದೆ ನಾಡಪ್ರಭು ಕೆಂಪೇಗೌಡರು ಇದನ್ನ ಆಲೋಚನೆ ಮಾಡಿ ಅನುಷ್ಠಾನಕ್ಕೆ ತಂದಿದ್ರು. ಈ ಎಲ್ಲ ಜನೋಪಯೋಗಿ ಜನಾನುರಾಗಿ ಕಾರ್ಯಕ್ರಮಗಳನ್ನ ನಾಡಪ್ರಭು ಕೆಂಪೇಗೌಡರು ಅನುಷ್ಠಾನ ಮಾಡಿದಾರಲ್ಲ, ಅಷ್ಟು ಕಾರ್ಯಕ್ರಮಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ ಮತ್ತೆ ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕಾಗತ್ತೆ. ಆ ಒಂದು ಕೆಲಸಗಳನ್ನ ಮಾಡಬೇಕಾಗಿದೆ ನಾವೆಲ್ಲರೂ ಕೂಡ. ಇವತ್ತು ನಾವು ಜೋನಲ್ ರೆಗ್ಯುಲೇಷನ್ಸ್ ಅಂತ ಹೇಳಿ ಟೌನ್ ಪ್ಲಾನಿಂಗ್ ಅಂತ ಏನ್ ಮಾಡ್ತಾ ಇದೀವಲ್ಲ, ಈ ಟೌನ್ ಪ್ಲಾನಿಂಗ್ ಮತ್ತು ಜೋನಲ್ ರೆಗ್ಯುಲೇಷನ್ಸ್ ಕಾನ್ಸೆಪ್ಟ್ ಅನ್ನಲ್ಲೇ ನಮ್ಮಲ್ಲಿ ಸಾಕಷ್ಟು ವರ್ತಕರ ಬೀದಿಗಳು ಅಂತ ಏನ್ ಕರಿತಾ ಇದೀವಿ. ಇವತ್ತು ನಮ್ಮ ಧರ್ಮೇಂದ್ರ ಕುಮಾರ್ ಹೇಳಿದ್ರು, ಬಳೆಪೇಟೆ, ಚಿಕ್ಕಪೇಟೆ, ದೊಡ್ಡಪೇಟೆ, ಕಾಟನ್ ಪೇಟೆ, ಕಬ್ಬನ್ಪೇಟೆ ಅಂತ ಈ ಪೇಟೆಗಳನ್ನ 66 ಪೇಟೆಗಳನ್ನು ಕೂಡ ಕಟ್ಟಿದ್ದು ಈ ಟೌನ್ ಪ್ಲಾನಿಂಗ್ ನಾವೇನು ನಗರ ಯೋಜನೆ ಅಂತ ಕರಿತಾ ಇದೀವಿ. ಈ ನಗರ ಯೋಜನೆಗೆ ಮೂಲ ಅವರೇ ನಕ್ಷೆಯನ್ನು ತಯಾರು ಮಾಡಿ ಈ ಥರದ್ದು ವೃತ್ತಿಗೂ ಅನುಕೂಲ ಆಗಬೇಕು ಮತ್ತು ವಾಣಿಜ್ಯೋದ್ಯಮಕ್ಕೂ ಅನುಕೂಲ ಆಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ಆ ಎಲ್ಲ 66 ಪೇಟೆಗಳನ್ನ ಬೆಂಗಳೂರು ನಗರದಲ್ಲಿ ನಿರ್ಮಾಣ ಮಾಡಿದಂಥ ಖ್ಯಾತಿ ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಬರುತ್ತೆ. ಈ ಎಲ್ಲ ಸಮಾಜಮುಖಿಯಾದ ಕೆಲಸಗಳನ್ನು ಅವರು ಮಾಡಿದಾರಲ್ಲ, ಆ ಸಮಾಜಮುಖಿಯಾದ ಕೆಲಸಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ. ನಾವೇನಿವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಮ್ಮ ರಾಜ್ಯವನ್ನ ಕರೀತಾ ಇದ್ದೀವಿ, ಅಕ್ಷರ ಸಹ ಅದು ನಿಜ ಕೂಡ, ನಾವು ಅದನ್ನ ಪಾಲನೆ ಮಾಡಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನೋಡ್ತೀವಿ ನಾವು, ಕೇವಲ ಧರ್ಮ, ಜಾತಿ ಈ ತರದ ಒಂದು ಸಂಘರ್ಷವನ್ನ ಉಂಟು ಮಾಡುವಂತ ದಿನಗಳಲ್ಲಿ ನಾವೇನಿದೀವಿ, ಈ ಧರ್ಮ ಸಂಘರ್ಷವನ್ನ, ಜಾತಿ ಸಂಘರ್ಷವನ್ನ ಹೋಗ್ಲಾಡಿಸ್ಬೇಕು, ನಾವು ಸಮಾಜಮುಖಿಯಾಗಿರ್ಬೇಕು, ಜಾತ್ಯತೀತವಾಗಿರ್ಬೇಕು ಅಂತ ಹೇಳಿ ಸುಮಾರು 600 ವರ್ಷಗಳ ಹಿಂದೆನೆ ಕೆಂಪೇಗೌಡರು ಅದಕ್ಕೆ ಬುನಾದಿ ಹಾಕಿದ್ರು. ಅವ್ರು ಹಾಕಿದಂಥ ಬುನಾದಿ ಮತ್ತು ಈ ಕಾರ್ಯಕ್ರಮಗಳೇನಿದೆಯಲ್ಲ ಅದನ್ನ ನಾವೆಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗ್ಬೇಕಾಗುತ್ತೆ. ತಮಗೆ ಗೊತ್ತಿದೆ, ಆನೇಕಲ್ಲಲ್ಲಿ ಅವರು ದ್ವಾರವನ್ನ ನಿರ್ಮಾಣ ಮಾಡಬೇಕಾದ್ರೆ ಆ ಬಾಗಿಲು ನಿಲ್ಲಲ್ಲ ಅಂತ ಹೇಳ್ತಾರೆ. ಸೊ ಕಟ್ತಾರೆ, ಬಿದೋಗುತ್ತೆ. ಹಾಗಾಗಿ ಅವರು ಶಾಸ್ತ್ರವನ್ನ ಭವಿಷ್ಯ ಕೇಳಿದಾಗ ಇದಕ್ಕೆ ಯಾರಾದ್ರದ್ದು ನಾರಿ ಬಲಿ ಆಗ್ಬೇಕು ಅಂತ ಹೇಳ್ತಾರೆ. ಆ ನಾರಿ ಬಲಿ ಆಗ್ಬೇಕಲ್ಲ ಅಂತ ಹೇಳಿ ಇವ್ರು ಯೋಚನೆ ಮಾಡ್ತಾ ಕೂತಿರ್ಬೇಕಾದ್ರೆ ನಮ್ಮ ಕೆಂಪೇಗೌಡರ ಸೊಸೆ ಲಕ್ಷ್ಮೀ ದೇವಮ್ಮನವರು ಈ ಸುದ್ದಿಯನ್ನ ಕೇಳಿ, ಈಗ ನಮ್ಮ ಮಾವ ನಮ್ಮನ್ನ ಬಲಿ ಕೊಡಲ್ಲ ಬೇರೆಯವ್ರನ್ನ, ಹಾಗಾಗಿ ನಾವೇ ಬಲಿ ಕೊಟ್ಕೋಬೇಕಂತ ಹೇಳಿ ತಾನೇ ಮನೆಯಲ್ಲಿದ್ದಾಗ ಕೊಡಲಿನಿಂದ ಕತ್ತನ್ನ ಕುಯ್ಕೊಂಡು ಬಲಿದಾನ ಮಾಡ್ಕೊಂತಾರೆ. ಆ ಬಲಿದಾನ ಆದ್ಮೇಲೆ ನಾವು ಆನೇಕಲ್ಲಲ್ಲಿ ಅವರು ದ್ವಾರ ಕಟ್ತಾರೆ, ಅದು ಈಗಲೂ ಕೂಡ ಚಿರಸ್ಥಾಯಿಯಾಗಿ ಉಳ್ಕೊಳ್ಳುತ್ತೆ. ಆ ನೆನಪಿಗೋಸ್ಕರನೇ ನಾವು ಈ ಕೋರಮಂಗಲದಲ್ಲಿ ಲಕ್ಷ್ಮೀದೇವಿ ಟೆಂಪಲ್ ಏನಿದೆಯಲ್ಲ, ಆ ಟೆಂಪಲ್ ಅನ್ನ ಕಟ್ಟಿರೋದು ಅವ ಕೆಂಪೇಗೌಡರ ಸೊಸೆಯ ಸ್ಮರಣಾರ್ಥವಾಗಿ. ಹಾಗಾಗಿನೇ ನಾವು ನಮ್ಮ BBMPನಲ್ಲೂ ಕೂಡ ಅವರ ಪುತ್ಥಳಿಯನ್ನು ಅನಾವರಣ ಮಾಡಬೇಕು ಅಂತೇಳಿ ಹಿಂದೆ ಸಾಕಷ್ಟು ಚರ್ಚೆಗಳಾಗಿ ಅದನ್ನ ಅನುಷ್ಠಾನ ಕೂಡ ಮಾಡಿದ್ದು. ಹೀಗೆ ಬಲಿದಾನ ತ್ಯಾಗದಿಂದನೇ ನಮ್ಮ ರಾಜ್ಯವನ್ನ ಶ್ರೇಷ್ಠ ನಾಡಾಗಿ ಕಟ್ಟಿದಂಥ ಖ್ಯಾತಿ ನಮ್ಮ ನಾಡಪ್ರಭು ಕೆಂಪೇಗೌಡ ಅವ್ರದ್ದು. ಅವರ ಆದರ್ಶಗಳನ್ನ, ಅವರ ತತ್ವಗಳನ್ನ ಮತ್ತು ನಾವು ಅವರೇನು ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ರು ಅದನ್ನ ನಾವು ನೀವೆಲ್ಲರೂ ಕೂಡ ಮುಂದುವರ್ಸ್ಕೊಂಡು ಹೋಗಬೇಕಾದಂಥ ಅಗತ್ಯತೆ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡೋಂಥ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾಡಪ್ರಭು ಕೆಂಪೇಗೌಡರ ಆದರ್ಶಗಳನ್ನ ನಾವೆಲ್ಲ ಕೂಡ ಮೈಗೂಡಿಸಿಕೊಂಡು ಕೆಲಸವನ್ನ ಮಾಡೋಣ ಅನ್ನತಕ್ಕಂಥ ಮಾತುಗಳನ್ನು ಆಡಿದಂತಹ ಕರ್ನಾಟಕ ಹಾಲು ಮಹಾಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀ ಬಿ ಶಿವಸ್ವಾಮಿ ಅವರಿಗೆ ಜೋರು ಚಪ್ಪಾಳೆ ಮುಖಾಂತರ ಧನ್ಯವಾದಗಳನ್ನ ತಿಳಿಸೋಣ.